Kannada Rajyotsava ಪ್ರಶಸ್ತಿ ಪ್ರಕಟ. ಪ್ರಕಾಶ್ ರೈ ಸೇರಿದಂತೆ 70 ಸಾಧಕರಿಗೆ ಸರ್ಕಾರದ ಗೌರವ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಘೋಷಣೆ. ಸಚಿವರ ವಾಕ್ಸಮರಕ್ಕೆ ಸಾಕ್ಷಿಯಾಯಿತು ಸಂಪುಟ ಸಭೆ. ಮಹದೇವಪ್ಪ ಜಾರ್ಜ್ ನಡುವೆ ವಾಗ್ವಾದ. ಮಧ್ಯಪ್ರವೇಶಿಸಿ ತಿಳಿಗೊಳಿಸಿದ ಸಿಎಂ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಗೊತ್ತಿಲ್ಲ, ಒಪ್ಪಂದದ ಬಗ್ಗೆ ಹೈಕಮಾಂಡ್ ಸ್ಪಷ್ಟಪಡಿಸಬೇಕು. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ. ತಿಮರೋಡಿ ಮಟ್ಟಣ್ಣನವರು ಸೇರಿ ನಾಲ್ವರಿಗೆ ನೋಟಿಸ್. ವಿಚಾರಣೆಗೆ ಹಾಜರಾಗದ ಹಿನ್ನೆಲೆ ಮತ್ತೆ ನೋಟಿಸ್. ಜಾತಿ ಗಣತಿಗೆ ಬಂದಿದ್ದ ಶಿಕ್ಷಕಿಯ ಸರ ಕಳ್ಳತನ. ಬೈಕ್ನಲ್ಲಿ ಬಂದ ಇಬ್ಬರು ಚೇಸ್ ಮಾಡಿ ಕಸಿದು ಪರಾರಿ. ಬ್ಯಾಡ್ರಳ್ಳಿಯ ಭರತ್ ನಗರದಲ್ಲಿ ಘಟನೆ.